ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಹಾಲಿನಿಂದ ಮಾಡ್ತಕ್ಕಂಥ ಸ್ವೀಟು. ನಿಮ್ಮ ಮನೆಯಲ್ಲಿ ಏನಾದರೂ ಹಾಲು ಒಡೆದಿದ್ರೆ ದಯಮಾಡಿ ಅದನ್ನ ಬಿಸಾಕಕ್ಕೆ ಹೋಗಬೇಡಿ. ಅದರಿಂದ ಒಳ್ಳೆ ರೆಸಿಪಿ ಮಾಡ್ಬೋದು. ಒಂದು ಸ್ವೀಟ್ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಸೊ ಆ ಹಾಲು ಒಡೆದಿತ್ತು ಅಂದರೆ ದಯಮಾಡಿ ಬಿಸಾಕಕ್ಕೆ ಹೋಗ್ಬಿಡ್ರಿ. ಈ ಥರ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವೇ ನಂಬಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಒಡೆದಿರೋ ಹಾಲನ್ನ ತೆಗೆದುಕೊಂಡಿದ್ದೀನಿ. ಒಡೆದಿರೋ ಹಾಲನ್ನು ಒಂದು ಜರಡಿ ತಗೊಂಡು ಅದಕ್ಕೆ ಬಟ್ಟೆ ಹಾಕಿ ಅದನ್ನು ಆ ಹಾಲನ್ನು ಅದನ್ನ ಒಡೆದಿರೋ ಹಾಲನ್ನ ಅದಕ್ಕೆ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಈಗ ಒಡೆದಿರೋ ಹಾಲನ್ನು ಬಟ್ಟೆಯಲ್ಲಿ ಹಾಕಿದ್ದೀನಲ್ವ, ಅದನ್ನ ನಾನು ನೀಟಾಗಿ ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳ್ಕೊಂಡು ಅದನ್ನ ನೀರು ಫುಲ್ ಹಿಂಡ್ಕೊತಾ ಇದ್ದೀನಿ. ಇದನ್ನ ನೀಟಾಗಿ ಹಿಂಡ್ಕೋಬೇಕು. ಅದರಲ್ಲಿ ಸ್ವಲ್ಪನೂ ನೀರಿರ್ಬಾರ್ದು, ಆ ರೀತಿ ಹಿಂಡ್ಕೋಬೇಕು. ಆ ರೀತಿ ನಾವಿನ್ನ ಟೈಟ್ ಮಾಡಿ ಹಿಂಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಹಿಂಡ್ಕೊತೀರೋ ಅಷ್ಟು ಚೆನ್ನಾಗಿ ನಮಗೆ ಸ್ವೀಟ್ ಬರುತ್ತೆ. ಹಾಗಾಗಿ ಫುಲ್ ನೀರನ್ನು ಹಿಂಡ್ಕೋಬೇಕು. ಈ ಒಡೆದೋಗಿರೋ ಹಾಲಲ್ಲಿ ಒಂಥರ ಸ್ಮೆಲ್ ಇರುತ್ತೆ, ಹಾಗಾಗಿ ಇದನ್ನ ನೀಟಾಗಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ಹಿಂಡ್ಕೊಂಡ ನಂತರ ಇದನ್ನೊಂದು ಗಂಟು ಕಟ್ಟಿ ಈ ಥರ ರೆಸ್ಟಲ್ಲಿ ಬಿಡಬೇಕು. ಈ ರೆಸ್ಟಲ್ಲಿ ಬಿಡೋಕ್ಕಿಂತ ಇದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಮಗೆ ಒಂದು ಒಳ್ಳೆ ಬೈಂಡಿಂಗ್ ಬರುತ್ತೆ. ಹಾಗಾಗಿ ಇದನ್ನ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರಿಜ್ಜಲ್ಲಿ ಇದನ್ನ ಒಂದು ತ್ರೀ ಅವರ್ಸ್ ಇಲ್ಲ ಫೋರ್ ಅವರ್ಸ್ ಮೇಲೆ ಇಡಬೇಕು ಸ್ವಲ್ಪ. ನಂತರ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಆ ಪಾತ್ರೆಗೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಒಂದು ಕಪ್ ಸಕ್ಕರೆಗೆ ಐದು ಕಪ್ ನೀರು ಹಾಕಬೇಕು. ಆ ಅಳತೆ ಪ್ರಮಾಣದ ಮೇಲೆ ನಾನು ಸಕ್ಕರೆ ಹಾಕಿ ನೀರು ಹಾಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನ ಕುದಿಸ್ಕೋಬೇಕು ನಾವು ನೀರನ್ನು. ನೋಡ್ತಾ ಇದ್ದೀರಲ್ವಾ, ನಾನೀಗ ಪಾತ್ರೆಗೆ ಸಕ್ಕರೆ ಹಾಕಿ ನೀರು ಹಾಕಿ ಇಟ್ಟಿದ್ದೀನಲ್ವಾ, ಈಗ ಗ್ಯಾಸ್ ಹಚ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಗಂಟು ಕಟ್ಟಿ ರೆಸ್ಟ್ ಬಿಟ್ಟಿದ್ನಲ್ವಾ ಅದು ಪನ್ನೀರು, ಆ ಪನ್ನೀರನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ನಿಮ್ಗೆ ಪೇಸ್ಟ್ ಥರ ಆಗುತ್ತೆ ಅದು. ಅಷ್ಟು ಚೆನ್ನಾಗಿ ನಾದ್ಕೋಬೇಕು. ನೆಕ್ಸ್ಟು ಈ ಪನ್ನೀರಿನ ಪ್ರಮಾಣಕ್ಕೆ ಅರ್ಧ ಸ್ಪೂನ್ ಕಾರ್ನ್ಫ್ಲೋರ್ ಹಿಟ್ಟು ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಳ್ಳೋ ಉದ್ದೇಶ ಏನಪ್ಪ ಅಂತಂದರೆ ಚೆನ್ನಾಗಿ ಬೈಂಡಿಂಗ್ ಕೊಡುತ್ತೆ ಅದು. ಆಮೇಲೆ ಯಾವುದೇ ಥರ ಕ್ರ್ಯಾಕರ್ಸ್ ಬರೋದಿಲ್ಲ. ಹಾಗಾಗಿ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಇದನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ನನಗೆ ಸ್ವೀಟ್ ಚೆನ್ನಾಗಿ ಬರುತ್ತೆ. ನಾದೋ ಒಂದು ಪ್ರೊಸೆಸ್ಸಲ್ಲಿ ಒಂದು ಚೂರು ಗಂಟಾಗಿ ಇರಬಾರ್ದು, ಆ ರೀತಿ ನಾವು ನಾದ್ಕೋಬೇಕು ಚೆನ್ನಾಗಿ. ನೋಡಿ, ಎಲ್ಲ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾವು ಒಂದು ಒಡೆದಿರೋ ಹಾಲನ್ನ ಒಂದು ಬಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಗಂಟು ಕಟ್ಟಿ ಇಟ್ಟಿದ್ವಲ್ವ, ಗಂಟು ಕಟ್ಟೋ ಬದಲು ನಾವು ಒಂದು ತಟ್ಟೆಗೆ ಅದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಅದನ್ನ ಸ್ಪ್ರೆಡ್ ಮಾಡಿಕೊಂಡು ಕಟ್ ಮಾಡಿದರೆ, ಕಟ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಅದೇ ಪನ್ನೀರ್ ಆಗುತ್ತೆ. ಸೊ ನಾವು ಪನ್ನೀರನ್ನು ಮನೆಯಲ್ಲೇ ಮಾಡ್ಬೋದು, ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ. ನೋಡಿ, ಇಲ್ಲಿ ಚೆನ್ನಾಗಿ ನಾದ್ಕೊಂಡ ನಂತರ ನಾವು ಸ್ವಲ್ಪ ಸ್ವಲ್ಪ ಉಂಡೆ ತೊಗೊಂಡು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಸ್ವೀಟನ್ನು ಮಾಡ್ಕೋಬೋದು. ನಿಮ್ಗೆ ಯಾವ ಶೇಪ್ ಅನ್ಸುತ್ತೋ ಆ ಶೇಪಲ್ಲಿ ತೊಗೋಬೋದು. ನೋಡಿ, ಇಲ್ಲಿ ನಾನು ಶೇಪ್ ಕೊಡ್ಬೇಕಾದ್ರೆ ಸ್ವಲ್ಪ ಯಾಕೋ ಕ್ರ್ಯಾಕ್ ಬಂದಂಗೆ ಆಯಿತು, ಹಾಗಾಗಿ ನಾನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಬೈಂಡಿಂಗ್ ಬರುತ್ತೆ. ಹಾಗಾಗಿ ಚೆನ್ನಾಗಿ ನೋಡಿ, ನಾನು ಈಗ ಒಂದು ಶೇಪ್ ತಗೋತಾ ಇದ್ದೀನಿ. ಈ ಥರ ಶೇಪ್ ನಾನು ಮಾಡ್ಕೊಂಡಿದ್ದೀನಿ. ಒಡೆದೋಗಿರೋ ಹಾಲನ್ನ ಬಿಸಾಡೋ ಬದಲು ಈ ರೀತಿ ರೀಯೂಸ್ ಮಾಡ್ಕೊಂಡ್ರೆ ನಮಗೂ ಖುಷಿ ಆಗುತ್ತೆ, ವೇಸ್ಟ್ ಮಾಡಲಿಲ್ಲ ಖುಷಿ ಆಗುತ್ತೆ. ಆಮೇಲೆ ತಿನ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಇಷ್ಟಪಡ್ತಾರೆ ಎಲ್ಲರೂ.
ನಮ್ಮ ಮನೆಯವರು ಕಾಲೇಜಿಂದ ಬಂದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಬಜಾರ್ಗೆ ಹೊರಟಿದ್ರು. ಸೊ ಮನೇಲಿ ಹಾಲು ಖಾಲಿಯಾಗಿತ್ತು. ಹೆಂಗೋ ಬಜಾರ್ಗೆ ಹೋಗ್ತಿರಲ್ವ, ಅಲ್ಲಿ ಅಪ್ಪಾಜಿ ಅಂಗಡೀಲಿ ಹಾಲು ತೊಗೊಂಬರ್ರಿ ಅಂತ ಹೇಳಿದ್ದೆ. ಅವ್ರು ಹಾಲು ತೊಗೊಂಡಿದ್ದಾರೆ, ಬಟ್ ಅದನ್ನ ಸ್ಕೂಟಿಲೇ ಬಿಟ್ಬಿಟ್ಟಿದ್ದಾರೆ. ಸೊ ಸ್ಕೂಟಿಲೇ ಬಿಟ್ಟಿರೋದ್ರಿಂದ ಅದನ್ನ ಹಾಲು ಕಾಸಕ್ಕಾಗಿರಲಿಲ್ಲ. ನೆಕ್ಸ್ಟ್ ಡೇ ನಾನು ಹಾಲು ತೊಗೊಂಡು ಕಾಸ್ಬೇಕಾದ್ರೆ ಅದು ಒಡೆದೋಗ್ಬಿಟ್ಟಿತ್ತು. ಸೊ ಸುಮ್ಮನೆ ಹಾಲು ಒಡೆದೋಯ್ತಲ್ಲ, ಇದನ್ನ ವೇಸ್ಟ್ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸಡನ್ನಾಗಿ ನಂಗೆ ಈ ಸ್ವೀಟ್ ನೆನಪಾಯಿತು. ಸೊ ಈ ಸ್ವೀಟ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು, ಹಾಗಾಗಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಈ ಪನ್ನೀರಲ್ಲಿ ನಾನು ಎಷ್ಟಾಗುತ್ತೋ ಅಷ್ಟು ಉಂಡೆಗಳನ್ನ ಮಾಡಿಕೊಂಡು ಈ ಶೇಪ್ ತಗೋತಾ ಇದ್ದೀನಿ. ನೀವು ಅಷ್ಟು ಎಷ್ಟು ಆಗುತ್ತೋ ಅಷ್ಟು, ನಿಮ್ಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ಶೇಪಲ್ಲಿ ಈ ಸ್ವೀಟ್ನ ಮಾಡ್ಕೊಳ್ಳಿ. ಈ ಸ್ವೀಟ್ ಮಾಡಲಿಕ್ಕೆ ಅಷ್ಟೊಂದೇನು ಕಷ್ಟ ಅನಿಸಲ್ಲ, ಯಾಕಂದರೆ ಈಸಿಯಾಗೇ ಇದೆ ಈ ಸ್ವೀಟು. ಈ ಸ್ವೀಟನ್ನು ನಾವು ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ ಅವ್ರಿಗೂ ಕೂಡ ಮಾಡಿ ಸರ್ವ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು. ಅಂದಹಾಗೆ ಈ ಸ್ವೀಟ್ ನೇಮ್ನ ಹೇಳೋದು ಮರ್ತ್ಬಿಟ್ಟಿದ್ದೆ ನಾನು. ಈ ಸ್ವೀಟ್ ನೇಮ್ ಬಂದು ರಸಗುಲ್ಲ. ಈ ರಸಗುಲ್ಲ ಸ್ವೀಟು ಅಂಗಡಿಲಿ ಕೂಡ ಸಿಗುತ್ತೆ, ಬಟ್ ಅದು ರಬ್ಬರ್ ತಿನ್ನಂಗಾಗುತ್ತೆ. ಸೊ ಈ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟು ಸ್ಮೂತ್ ಬರುತ್ತೆ ಅಂತಂದ್ರೆ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಈ ರಸಗುಲ್ಲ ಮಾಡೋ ಪ್ರೊಸೆಸ್ಸು ಸೇಮ್ ಜಾಮೂನ್ ಮಾಡ್ತೀವಲ್ಲ ಅದೇ ಥರ ಇರುತ್ತೆ. ಬಟ್ ಜಾಮೂನ್ ಮಾಡಿದಾಗ ನಾವು ಉಂಡೆ ಉಂಡೆ ಮಾಡಿ ಅದನ್ನ ಎಣ್ಣೆಲಿ ಕರಿದು ಅದನ್ನ ಸಕ್ಕರೆ ಪಾನಕದಲ್ಲಿ ಹಾಕ್ತೀವಿ. ಆದರೆ ಇಲ್ಲಿ ನಾವು ಡೈರೆಕ್ಟಾಗಿ ಇವನ್ನ ಸಕ್ಕರೆ ಪಾನಕಕ್ಕೆ ಹಾಕ್ತೀವಿ. ಈ ರಸಗುಲ್ಲ ಸ್ವೀಟ್ನ ಸ್ವೀಟೇ ಮಾಡಕ್ ಬರಲ್ಲಪ್ಪ ಅಂತಿರ್ತಾರಲ್ಲ, ಅವ್ರು ಕೂಡ ಆರಾಮಾಗಿ ಟ್ರೈ ಮಾಡ್ಬೋದು, ಕಣ್ಣು ಮುಚ್ಕೊಂಡು ಮಾಡ್ಬೋದು, ಅಷ್ಟು ಈಸಿಯಾಗಿರುತ್ತೆ ಈ ಪ್ರೋಸೆಸ್ಸು. ನೋಡಿ, ಹಾಲಿಂದ ಎಷ್ಟು ಸ್ವೀಟ್ಸ್ ಮಾಡ್ಬೋದಪ್ಪ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಸ್ವೀಟ್ಸ್ ಹಾಲಿಂದನೇ ಮಾಡಿರ್ತಾರೆ. ಹಾಲಿಂದ ಕೋವಾ ಮಾಡ್ತಾರೆ, ಹಾಲಿಂದ ದೂದ್ ಪೇಡ ಮಾಡ್ತಾರೆ, ಆಮೇಲೆ ಚಂಪಾಕಲಿ ಮಾಡ್ತಾರೆ. ಆಮೇಲೆ ಟ್ರೆಡಿಷ್ನಲ್ ಸ್ವೀಟ್ಸ್ ಹೋಳಿಗೆ ಮಾಡಿದಾಗ ಅದ್ರ ಮೇಲೆ ಹಾಲು ಹಾಕೊಂಡು ತಿಂತಾರೆ, ಗೋಧಿ ಪಾಯಸ ಮಾಡಿದಾಗ ಅದಕ್ಕೂ ಹಾಲು ಹಾಕೊಂಡು ತಿಂತಾರೆ, ಕರ್ಗಡುಬು, ಈ ಥರ ಎಲ್ಲ ಸ್ವೀಟ್ಸ್ಗೂ ಹಾಲು ಬೇಕೇ ಬೇಕು. ಇನ್ನು ಹಾಲನ್ನು ಯಾವುದೇ ಶುಭ ಸಮಾರಂಭಗಳಿರಲಿ ಹಾಲು ತುಪ್ಪ ಹಾಕೋದ್ರ ಮೂಲಕನೇ ನಾವು ಚಾಲನೆ ಮಾಡ್ತೀವಿ. ಅಷ್ಟೊಂದು ಪ್ರಾಮುಖ್ಯತೆ ಇದೆ ಹಾಲಿಗೆ. ನೋಡಿ, ಈಗ ಈ ಪನ್ನೀರ್ಗೆ ನಾವು ಯಾವ ಶೇಪ್ ಕೊಟ್ಟಿದ್ದೀವೋ ಅವೆಲ್ಲ ರೆಡಿ ಆಗಿದ್ದಾವೆ ಈಗ. ಇನ್ನು ನಾವು ಮುಂಚೆ ಒಂದು ಪಾತ್ರೆಯಲ್ಲಿ ಸಕ್ಕರೆ ಹಾಕಿ ಪಾನಕ ಮಾಡ್ಲಿಕ್ಕೆ ಇಟ್ಟಿದ್ವಲ್ಲ, ಅದು ಈಗ ಲೈಟಾಗಿ ಕುದಿ ಬಂದಿದೆ. ಸೊ ಈಗ ಫ್ಲೇಮ್ನ ಜಾಸ್ತಿ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಸ್ವೀಟ್ನ ಈ ಪಾನಕಕ್ಕೆ ಬಿಡಬೇಕು. ಈ ಸ್ವೀಟನ್ನು ಒಂದೊಂದೇ ಒಂದೊಂದೇ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು, ಎಲ್ಲ ಒಟ್ಟಿಗೆ ಹಾಕಬಾರ್ದು. ಇನ್ನು ಈ ರಸಗುಲ್ಲ ಸ್ವೀಟ್ ಕೂಡ ತುಂಬ ಫೇಮಸ್ಸು. ಇದನ್ನ ನಾವು ಅಂಗಡಿಲಿ ತಗೊಂಬಂದು ತಿನ್ನೋದಕ್ಕಿಂತ ನಾವೇ ನಮ್ಮ ಕೈಯಾರ ಮಾಡಿ ತಿಂದರೆ ಎಷ್ಟು ಖುಷಿ ಆಗುತ್ತೆ ಹೇಳಿ. ನಮ್ಮ ಅಪ್ಪಾಜಿಯವರು ಬಳ್ಳಾರಿ ಹತ್ರ ಒಂದು ಹಳ್ಳಿಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ರು. ಅಲ್ಲಿ ಬಳ್ಳಾರಿ ಹತ್ತಿರ ಆಗೋದಲ್ವ, ಬಳ್ಳಾರಿ ಹೋದಾಗೆಲ್ಲ ಒಂದು ಸ್ವೀಟ್ ತೊಗೊಂಬರೋರು, ಕೋವಾ ಅಂತ. ಆ ಕೋವಾ ಎಷ್ಟು ಚೆನ್ನಾಗಿರೋದು ಅಂತಂದರೆ ಅದು ಎಲ್ಲೂ ಸಿಗ್ತಿರ್ಲಿಲ್ಲ ಬಳ್ಳಾರಿಲಿ. ಒಂದು ಸೈಕಲಲ್ಲಿ ಒಂದು ಹಿತ್ತಾಳೆ ಪಾತ್ರೆಯಲ್ಲಿ ಇಟ್ಕೊಂಡು ಅದು ಮಾರ್ತಾಯಿದ್ರು. ಅಪ್ಪಾಜಿ ಬಳ್ಳಾರಿಗೆ ಹೋದಾಗೆಲ್ಲ ಆ ಸ್ವೀಟ್ ತೊಗೊಂಬರೋರು.
ಇನ್ನು ನಾನು, ಅಪ್ಪಾಜಿ, ಅಮ್ಮ ಎಲ್ಲ ಬಳ್ಳಾರಿಗೆ ಹೋದಾಗ ಆ ಸ್ವೀಟ್ನ ಹುಡುಕ್ತಾ ಇರ್ತೀನಿ, ಆದರೆ ನನ್ನ ಕಣ್ಣಿಗಂತೂ ಬಿದ್ದಿಲ್ಲ, ಅದು ಇದೇನೆಲ್ಲ ಗೊತ್ತಿಲ್ಲ ಈಗ. ಬಟ್ ಆ ಸ್ವೀಟ್ನ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ.
ಇನ್ನು ಹಾಲು ಏನಕ್ಕೆ ಉಪಯೋಗ ಇಲ್ಲ ಹೇಳಿ? ಹಾಲಿಂದ ಮೊಸರು ಮಾಡ್ಬೋದು, ಮಜ್ಜಿಗೆ ಮಾಡ್ಬೋದು, ಬೆಣ್ಣೆ ತೆಗಿಬೋದು, ತುಪ್ಪ ಮಾಡ್ಬೋದು, ಅಷ್ಟೊಂದು ವೆರೈಟೀಸ್ನ ಹಾಲಿಂದ ಮಾಡ್ಬೋದು. ಇನ್ನು ದೇವರ ಅಭಿಷೇಕಕ್ಕೆ ನಾವು ಹಾಲನ್ನ ಬಳಸೇ ಬಳಸ್ತೀವಿ. ಹಾಲು ಅಷ್ಟು ಶ್ರೇಷ್ಠವಾದದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಹಾಲು ಕೊಡ್ತಕ್ಕಂಥ ಹಸುನೇ ಸಾಯಿಸ್ತಾ ಇದ್ದಾರೆ, ಗೋ ಹತ್ಯೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳೋದು? ಓಕೆ, ನೋಡಿ, ಇಲ್ಲಿ ನಾವು ಸ್ವೀಟನ್ನು ಪಾತ್ರೆಲಿ ಹಾಕಿದ್ವಲ್ಲ, ಅದು ಈಗ ಒನ್ ಟು ಡಬಲ್ ಸೈಜ್ ಆಗಿದೆ ಪಾಕದಲ್ಲಿ ಕುದ್ದು ಕುದ್ದು. ಈ ಸ್ವೀಟ್ಸನ್ನು ನಾವು ಪಾಕದಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು, ಇನ್ನೂ ದೊಡ್ಡದಾಗುತ್ತೆ ಅದು.
ನೋಡಿ, ಚೂರು ಅಬ್ಸರ್ವ್ ಮಾಡಿ. ನಾವು ಸ್ಟಾರ್ಟಿಂಗ್ ಈ ಪಾತ್ರೆಯಲ್ಲಿ ಸ್ವೀಟ್ಸ್ ಹಾಕಿದಾಗ ಅದು ಯಾವ ಸೈಜ್ ಇತ್ತು, ಈಗ ಯಾವ ಸೈಜ್ ಆಗಿದೆ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ಕಾಮನ್ ಆಗಿ ನಾವು ಯಾರಾದರೂ ಗೆಸ್ಟ್ಗಳ ಮನೆಗೆ ಬರ್ತಾರೆ ಅಂತಂದರೆ ಅವ್ರಿಗೆ ಪಾಯಸ ಆಗಲಿ, ಜಾಮೂನ್ ಆಗಲಿ, ಇಲ್ಲ ಕರ್ದಂಟಾಗಲಿ, ಇಲ್ಲ ಬೇರೆ ಇನ್ನೊಂದು ಸ್ವೀಟ್ ಆಗಲಿ ಮಾಡಿ ಸರ್ವ್ ಮಾಡ್ತಾ ಇರ್ತೀವಿ. ಆದರೆ ಈ ರೀತಿ ಮಾಡಿ ನೋಡಿ, ಬಂದವ್ರಿಗೂ ಚೇಂಜ್ ಇರುತ್ತೆ. ಆಮೇಲೆ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ. ಒಂದೊಂದು ಸರಿ ನಾವು ಹಾಲನ್ನ ಎಷ್ಟೇ ಕಾಯಿಸಿಟ್ರು ಕೂಡ ನಮ್ಮ ಕಣ್ ತಪ್ಪಿ ಅದು ಒಡೆದೋಗ್ಬಿಡುತ್ತೆ. ಸೊ ಆ ಒಡೆದೋಗಿರೋ ಹಾಲನ್ನ ಸುಮ್ಮನೆ ಬಿಸಾಡೋ ಬದಲು ಈ ರೀತಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಈಗ ಥಂಡಿ ವಾತಾವರಣ ಇರೋದ್ರಿಂದ ಹಾಲು ಅಷ್ಟಾಗಿ ಕೆಡೋದಿಲ್ಲ. ಆದರೆ ಬೇಸಿಗೆಗಾಲ ಬಂತು ಅಂತಂದರೆ ಒಂದು ಐದು ಹತ್ತು ನಿಮಿಷ ಲೇಟ್ ಆಗಿಬಿಟ್ರೆ ಹಾಲು ಒಡೆದೋಗ್ಬಿಡುತ್ತೆ. ಸೊ ಆ ಟೈಮಲ್ಲಿ ಅದನ್ನ ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಮಾಡಿದರೆ ವೇಸ್ಟ್ ಮಾಡ್ದಂಗೆ ಅನಿಸೋದಿಲ್ಲ. ಆಗಿನ ಕಾಲದಲ್ಲೆಲ್ಲ ಎಲ್ಲರ ಮನೇಲೂ ಹಸು ಎಮ್ಮೆ ಸಾಕ್ತಾ ಇದ್ರು. ಸೊ ಅವ್ರ ಮನೆಗೆ ಹಾಲು ಪ್ಯೂರಾಗಿ ಸಿಗೋದು. ಆದರೆ ಈಗ ಹಸು ಎಮ್ಮೆನ ಸಾಕ್ತಕ್ಕಂಥ ಪ್ರಮಾಣ ಕಡಿಮೆ ಆಗಿದೆ. ಕೇವಲ ನಾವು ಹಳ್ಳಿಗಳಲ್ಲಿ ಮಾತ್ರ ಹಸು ಎಮ್ಮೆ ಸಾಕಿರೋದನ್ನ ನೋಡಬಹುದು.
ಹಳ್ಳಿಗಳಲ್ಲಿ ಡೈರಿಗಳಿರೋದ್ರಿಂದ ಹಾಲೆಲ್ಲ ತಗೊಂಡು ಡೈರಿಗೆ ಹಾಕ್ತಾರೆ. ಸೊ ಅಲ್ಲಿಂದ ನಮಗೆ ಪಾಕೆಟ್ ಆಗಿ ಹಾಲು ಎಲ್ಲರ ಮನೆಗೆ ತಲುಪುತ್ತೆ. ಈ ಪಾಕೆಟ್ ಹಾಲು ಎಷ್ಟು ಶ್ರೇಷ್ಠನೋ ನಂಗೆ ಗೊತ್ತಿಲ್ಲ, ಆದರೆ ಅನಿವಾರ್ಯ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾವು ಅನಿವಾರ್ಯ ಯೂಸ್ ಮಾಡಲೇಬೇಕು ಇದನ್ನ. ನೋಡಿ, ಇಲ್ಲಿ ಈಗ ಪಾತ್ರೆಯಲ್ಲಿ ಸ್ವೀಟ್ ಚೆನ್ನಾಗಿ ಕುದೀತಾ ಇದೆ, ಅಂದರೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋತಾ ಇದೆ ಸಕ್ಕರೆ ನೀರನ್ನ. ಈ ಸ್ವೀಟನ್ನು ನಾವು ಬಿಸಿ ಇರಬೇಕಾದ್ರೇ ಇದನ್ನ ಸರ್ವ್ ಮಾಡಬಾರ್ದು. ಈ ಸ್ವೀಟನ್ನು ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಟು ಸರ್ವ್ ಮಾಡ್ಬೋದು. ಫ್ರಿಜ್ ಇಲ್ಲ ಅಂದರೆ ಹೊರಗಡೆನೇ ಇಟ್ಟು ತಣ್ಣಗಾದ್ಮೇಲೆ ತಿನ್ಬೋದು, ತೊಂದರೆ ಇಲ್ಲ. ಬಟ್ ಈ ಸ್ವೀಟನ್ನು ಬಿಸಿ ಇರಬೇಕಾದ್ರೆ ತಿನ್ನೋಕ್ಕಿಂತ ತಣ್ಣಗಾದ್ಮೇಲೆ ತಿಂದ್ರೇ ಟೇಸ್ಟ್ ಅನಿಸೋದು. ಸೊ ತಣ್ಣಗಾದ್ಮೇಲೆ ತಿನ್ನಿ ನೀವು ಕೂಡ. ಈ ಸ್ವೀಟನ್ನು ವಯಸ್ಸಾದ್ರೂ ಕೂಡ ಆರಾಮಾಗಿ ತಿನ್ಬೋದು, ಯಾಕಂದ್ರೆ ಅಷ್ಟು ಸ್ಮೂತಾಗಿರುತ್ತೆ ಈ ಸ್ವೀಟು. ಇನ್ನು ಈ ಸ್ವೀಟು ನಮ್ಮ ಪಾಪಕ್ಕೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಹಾಕು ಹಾಕು ಅಂತ ಹಾಕಿಸ್ಕೊಂಡು ತಿಂದಿದ್ದಾಳೆ. ನಮ್ಮ ಮನೆಯವರು ಕೂಡ ತುಂಬ ಇಷ್ಟಪಟ್ಟು ಈ ಸ್ವೀಟ್ನ ತಿಂದರು. ಹಾಗಾಗಿ ನಿಮಗೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಹತ್ರ. ಸ್ವೀಟ್ ಆದರೆ ಆಲ್ಮೋಸ್ಟ್ ಅಲ್ಲಿ ಯಾರು ತಿನ್ಲಿಕ್ಕೆ ಇಷ್ಟಪಡಲ್ಲ, ಬಟ್ ಈ ರೀತಿ ಮಾಡಿಕೊಟ್ರೆ ಎಲ್ಲರೂ ತಿಂತಾರೆ. ಆಮೇಲೆ ಈ ಸ್ವೀಟನ್ನು ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡಬೇಕಾದ್ರೆ ಒಂದು ಒಂದು ಸೈಡ್ ಬೇಯಿಸ್ಕೊಂಡು ಇನ್ನೊಂದು ಸೈಡ್ ನಾವು ತಿರುಗಿಸಿ ಬೇಯಿಸ್ಕೋತೀವಲ್ಲ, ಆ ರೀತಿ ಇದು ಮಾಡೋಕ್ಕೆ ಹೋಗಬೇಡಿ. ಇದು ಹಿಂಗೆ ಇರಬೇಕು, ಅದು ಹಿಂಗೆ ಬೇಯುತ್ತೆ ಕೂಡ. ಈ ಸ್ವೀಟನ್ನು ಒನ್ ಟೈಮ್ ಮಾಡಿ ನೋಡಿ, ಸ್ವೀಟ್ ತಿಂದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಾಗುತ್ತೆ. ಸೊ ನಾವು ಅಂಗಡಿಗೆ ಹೋಗಿ ರಸಗುಲ್ಲನ ತಗೊಂಡು ತಿಂತಾ ಇರ್ತೀವಿ, ಅದನ್ನ ಹೆಂಗೆ ಮಾಡ್ತಾರೋ ಏನೋ ಹಾಗೆ ಹೇಗೆ ಅಂತ ಯೋಚನೆ ಕೂಡ ಮಾಡ್ತೀವಿ. ಬಟ್ ಆ ಮಾಡೋ ಮೆಥಡ್ ಇಷ್ಟು ಈಸಿ ಅಂತ ಗೊತ್ತಾದರೆ ನೀವೇ ಟ್ರೈ ಮಾಡ್ತೀರಾ. ನೀವೇ ನೋಡ್ತಿದ್ರಲ್ವ, ಅಷ್ಟು ಈಸಿ ಇದೆ ಈ ಪ್ರೋಸೆಸ್ಸು.
ಈಗ ಈ ಸ್ವೀಟ್ ರೆಡಿ ಆಗಿದೆ.
ಈ ಸ್ವೀಟ್ ಇನ್ನೂ ಈಸಿ ಆಗುತ್ತೆ, ಯಾಕಂತಂದರೆ ಈ ಸ್ವೀಟ್ನ ಮುಂದೆ ಇದ್ದು ನಾವು ಕೈ ಆಡ್ತಾನೆ ಇರಬೇಕು, ಇಲ್ಲ ತಳ ಹಿಡಿದು ಬಿಡುತ್ತೆ, ಒತ್ತುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಸೊ ಹಾಗಂತ ನಾವು ತೀರಾ ನೀರು ಖಾಲಿಯಾಗೋವರೆಗೂ ಸುಮ್ಮನೆ ಇರಬಾರ್ದು.
ಈ ಸ್ವೀಟನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಒಂದು ವಾರ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಫೈನಲಿ ನಮ್ಮ ಸ್ವೀಟ್ ರೆಡಿ ಆಗ್ತಾ ಇದೆ. ಇನ್ನೇನು ನಾವು ಅದನ್ನ ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಟ್ಟು ತಣ್ಣಗಾಗೋ ತನಕ ಬಿಟ್ಟು ಸರ್ವ್ ಮಾಡಿಬಿಟ್ರೆ ಮುಗ್ದೋಯ್ತು.
ನಾವು ಈ ಸ್ವೀಟನ್ನು ಸ್ಟಾರ್ಟಿಂಗ್ ಹಾಕಿದಾಗ ಹೇಗಿತ್ತು, ಈಗ ಒನ್ ಟು ಡಬಲ್ ಸೈಜ್ ಆಗಿದೆ ಅಲ್ವಾ. ಸೊ ಈ ರೀತಿ ಆದರೆ ನಮ್ಮ ಸ್ವೀಟ್ ರೆಡಿಯಾಗಿದೆ ಅಂತ ಅರ್ಥ. ಈ ಸ್ವೀಟ್ ತಣ್ಣಗಾದ ನಂತರ ನಾವು ಇದನ್ನ ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ಅದ್ರ ಮೇಲೆ ಬಾದಾಮಿ ಹಾಗೂ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿಬಿಟ್ಟು ಮೇಲೆ ಗಾರ್ನಿಷ್ ಮಾಡಿಕೊಂಡ್ರೆ ನಮ್ಮ ಸ್ವೀಟ್ ರೆಡಿ ಆಗುತ್ತೆ.
ಈಗ ನೋಡಿ, ನಮ್ಮ ಸ್ವೀಟನ್ನು ಸರ್ವ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಓಕೆ, ನಾನು ಇದೇ ರೀತಿ ಸ್ಪೆಷಲ್ ಆಗಿರೋ ಡಿಶ್ ಮೂಲಕ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆ. ನಿಮಗೇನಾದರೂ ನಾನು ಮಾಡಿರೋ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.